ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಇವತ್ತು Parappana agrahara jail just ರಾಜ್ಯ ಮಾತ್ರ ಅಲ್ಲ, ದೇಶ ಮಟ್ಟದಲ್ಲೂ ಕೂಡ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆಗ್ತಾ ಇದೆ. ಕಾರಣ, ಸತತವಾಗಿ 2 ದಿನಗಳಿಂದ ನೀವೆಲ್ಲರೂ ಕೂಡ ಒಂದಷ್ಟು ವಿಡಿಯೋಗಳನ್ನ ನೋಡಿದ್ದೀರಿ, ಬಹುತೇಕರು ಪ್ರಶ್ನೆ ಮಾಡ್ತಾ ಇದ್ರಿ, ಇದು ನಿಜ ಜೈಲ ಅಥವಾ ಯಾವ್ದಾದ್ರು ಪಬ್ಬ, ರೆಸ್ಟೋರೆಂಟಾ, ಹಂಗೆಲ್ಲ ಪ್ರಶ್ನೆಗಳು ಕೇಳೋದಕ್ಕೆ ಸಿಕ್ತು ಜನಸಾಮಾನ್ಯರಿಂದ. ಕಾರಣ, ಜೈಲಲ್ಲಿ ಹಿಂಗಿರತ್ತೇನ್ರಿ, ಹಿಂಗೆಲ್ಲ ಅವಕಾಶ ಮಾಡ್ತಾರಾ, ಗುಂಡು ತುಂಡು ಮೊಬೈಲು ಇಷ್ಟೆಲ್ಲ ಯೂಸ್ ಮಾಡೋದಕ್ಕೆ ಅವಕಾಶ ಇರುತ್ತಾ ಜೈಲಲ್ಲಿ ಅಂತ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಳೋ ಮಟ್ಟಿಗೆ ನಮ್ಮ ವ್ಯವಸ್ಥೆ ಇವತ್ತು ಬಂದು ನಿಂತಿದೆ. ಬಟ್ ಪರಪ್ಪನ ಅಗ್ರಹಾರದಲ್ಲಿ ಇಲ್ಲೇ ಇಷ್ಟೆಲ್ಲ ಅವ್ಯವಸ್ಥೆಗಳಿದ್ರೂ ಕೂಡ ಅಧಿಕಾರಿಗಳು, ಗೃಹ ಇಲಾಖೆ, ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋದು ನಮ್ಮ ನಿಮ್ಮ ಪ್ರಶ್ನೆ. ನಾವು ನೀವು ಇದನ್ನ ಪ್ರಶ್ನೆ ಮಾಡ್ಲೇಬೇಕು. ಕಾರಣ, ನಾವು ಕಟ್ಟುವಂತಹ ತೆರಿಗೆ ದುಡ್ಡಿನಿಂದಲೇ ಒಂದು ಸರ್ಕಾರ ಈ ಜೈಲಧಿಕಾರಿಗಳಿಗೆ ಸಂಬಳ ಕೊಡ್ತಾ ಇರೋದು. ಜೊತೆಗೆ ನಿಮ್ಗೆಲ್ಲ ನೆನಪಿರ್ಲಿ, ಜೈಲುಗಳನ್ನ ಸಾಕ್ತಾ ಇರೋದು ಕೂಡ, ಜೈಲಲ್ಲಿರುವಂತಹ ಆರೋಪಿಗಳು, ಅಪರಾಧಿಗಳನ್ನ ಕೂಡ ಸಾಕ್ತಾ ಇರೋದು ನಮ್ಮ ತೆರಿಗೆ ದುಡ್ಡಿಂದ. ಸೊ ಹೀಗೆ ಪೋಲಾಗಬೇಕಾ ನಮ್ಮ ದುಡ್ಡು? ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಳೇಬೇಕು, ನಾವೆಲ್ಲರೂ ಕೂಡ ಧ್ವನಿ ಎತ್ತಲೇಬೇಕು. ಹಾಗಾದ್ರೆ ಪರಪ್ಪನ ಅಗ್ರಹಾರದಲ್ಲಿ ಏನೆಲ್ಲ ಅವ್ಯವಸ್ಥೆ ಇದೆ, ಯಾರು ಗಮನ ಇಡಬೇಕಾಗಿತ್ತು? ಪಾಪ ದರ್ಶನ್ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಪ್ರಶ್ನೆ ಮಾಡ್ತೀವಿ, ಅಪರಾಧ ಸಾಬೀತಾದವರ ಕೈಯಲ್ಲಿ ಮೊಬೈಲ್ ಇದೆಯಲ್ಲ, ಇದಕ್ಕೆ ಯಾರು ಉತ್ತರ ಕೊಡ್ತಾರೆ ಅನ್ನೋದನ್ನ ಪ್ರಶ್ನೆ ಮಾಡೋ ಮಟ್ಟಿಗಿದೆ. ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಕೊನೆ ತನಕ ವಿಡಿಯೋನ ನೋಡಿ. ಆರಂಭದಲ್ಲಿ ಒಂದು ಬಹಳ ಸ್ಪಷ್ಟವಾಗಿ ನಾನು ಹೇಳ್ಬಿಟ್ಟೆ, ನಾವು ನೀವು ಅಂದ್ರೆ ಜನಸಾಮಾನ್ಯರು ಕಟ್ಟುವಂತ ತೆರಿಗೆ ದುಡ್ಡಿನಿಂದ ಸರ್ಕಾರ ಜೈಲಧಿಕಾರಿಗಳಿಗೆ ಸಂಬಳ ಕೊಡೋದು, ಜೊತೆಗೆ ಜೈಲುಗಳು ನಡೀತಾ ಇರೋದು ಕೂಡ ನಮ್ಮ ತೆರಿಗೆ ದುಡ್ಡಿಂದ. ಬಹಳ ಗರ್ವದಿಂದ ನಾವು ಹೇಳಬೇಕಾಗಿರೋದು, ನಮ್ಮ ತೆರಿಗೆ ದುಡ್ಡಲ್ಲಿ ಜೈಲುಗಳು ನಡೆಯತ್ತೆ, ಜೈಲಲ್ಲಿರುವಂತಹ ಆರೋಪಿಗಳು ಅಪರಾಧಿಗಳನ್ನ ಸಾಕ್ತಾ ಇರೋದು ನಮ್ಮ ದುಡ್ಡಿಂದ. ನಮ್ಮ ದುಡ್ಡು ಏನಕ್ಕೆ ವ್ಯಯ ಆಗಬೇಕು ಅಂದ್ರೆ ಅಲ್ಲಿರುವಂತಹ ಆರೋಪಿಗಳು ಅಪರಾಧಿಗಳ ಮನ ಪರಿವರ್ತನೆ ಆಗಬೇಕು ಅಂತ. ಮನ ಪರಿವರ್ತನೆಯಾಗದೆ ಮತ್ತಷ್ಟು ಸಮಾಜದ ಸ್ವಾಸ್ಥ್ಯಗಳನ್ನ ಕದಡೋದಕ್ಕೆ ಜೈಲಲ್ಲೇ ಕುತ್ಕೊಂಡು ಪ್ಲಾನ್ಗಳನ್ನ ರೂಪಿಸೋದಕ್ಕೆ ನಮ್ಮ ಜೈಲಧಿಕಾರಿಗಳು ವೇದಿಕೆ ಮಾಡ್ಕೊಡ್ತಿದ್ದಾರೆ, ಅದಕ್ಕೆ ಅವಕಾಶ ಮಾಡ್ಕೊಡ್ತಿದ್ದಾರೆ ಅಂದ್ರೆ ಇದಕ್ಕಿಂತ ನಾಚಿಕೆ ಗೇಡಿನ ಸಂಗತಿ ಮತ್ತೊಂದಿದೆಯಾ? ಕೆಟ್ಟ ಶಬ್ದ ಬಳಕೆ ಮಾಡಕ್ಕಾಗಲ್ಲ ಅಂತ ಗಲೀಜು ತಿನ್ನುವಂತ ಅಧಿಕಾರಿಗಳು, ವ್ಯವಸ್ಥೆಯನ್ನ ಹಳ್ಳ ಹಿಡಿಸಿರುವಂತ ಅಧಿಕಾರಿಗಳು ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ ಅಂದ್ರೆ ಇದಕ್ಕಿಂತ ವಿಪರ್ಯಾಸದ ಸಂಗತಿ ಮತ್ತೊಂದಿಲ್ಲ ಅಂತ ಅನ್ಸುತ್ತೆ. ಈಗ ಅಸಲಿ ವಿಚಾರಕ್ಕೆ ಬರೋಣ. ಮೊನ್ನೆಯಿಂದಲೂ ಕೂಡ ಬಹುತೇಕರು ನಾನು ಒಂದಷ್ಟು ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಮಾಡಿದ್ವಿ. ಆ ವಿಡಿಯೋ ಕೆಳಗಡೆ ಬಹುತೇಕರು ಪ್ರಶ್ನೆ ಮಾಡಿದ್ರು, ಅಲ್ಲ ರೀ ಜೈಲಿನ ಬಗ್ಗೆ ಮಾತಾಡ್ತೀರಿ, ಈ ಆರೋಪಗಳಿಗೆ ಸಂಬಂಧಪಟ್ಟಂತೆ ಮಾತಾಡ್ತೀರಿ, ನಮ್ಮ ಡಿ ಬಾಸ್ ಏನು ಆರೋಪ ಸಾಬೀತಾಗ್ಬಿಟ್ಟಿದೆಯಾ, ಇನ್ನೂ ಕೂಡ ಆರೋಪ ಎದುರಿಸ್ತಾ ಇರೋದು, ಜಸ್ಟ್ ಒಂದು ಹಾಸಿಗೆ ದಿಂಬು ಕೂಡ ಕೊಡ್ತಾ ಇಲ್ಲ. ಬಟ್ ಈಗ ನೋಡಿ ಪರಪ್ಪನ ಅಗ್ರಹಾರದಲ್ಲಿ ರೇಪಿಸ್ಟ್ಗಳು, ಟೆರರಿಸ್ಟ್ಗಳು ಅಂಥವ್ರಿಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಿದ್ದಾರಲ್ಲ, ಇದ್ರ ಬಗ್ಗೆ ನೀವು ಮಾತಾಡಲ್ವಾ ಅಂತ.
ಖಂಡಿತ ಮಾತನಾಡಲೇಬೇಕು, ವ್ಯವಸ್ಥೆಯನ್ನ ಸರಿ ಮಾಡಲೇಬೇಕು, ಇದನ್ನ ಪ್ರಶ್ನೆ ಮಾಡಲೇಬೇಕಾದಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ಪತ್ರಕರ್ತರಾಗಿ ನಾವಿದ್ದೀವಿ, ಪ್ರಶ್ನೆ ಮಾಡ್ತಾ ಇದ್ದೀವಿ. ತಪ್ಪುಗಳಾದಾಗ ಯಾವಾಗ್ಲೂ ಕೂಡ ಪ್ರಶ್ನೆ ಮಾಡಿದ್ದೀವಿ. ದರ್ಶನ್ ಅವರು ಹಾಸಿಗೆ ದಿಂಬು ಕೇಳ್ತಿದ್ದಾರೆ, ಪಾಪ ಕೋರ್ಟ್ ಕಟಕಟೆಯಲ್ಲಿ ನಿಂತ್ಕೊಂಡು ಹತ್ತು ಬಿಟ್ರು, ನರಕ ಯಾತನೆ ಆಗ್ತಾ ಇದೆ, ಒಂದು ವಾಕಿಂಗ್ ಮಾಡಕ್ ಅವಕಾಶ ಕೊಡ್ತಾ ಇಲ್ಲ, ಒಂದು ಮಿರರ್ ಸಿಗ್ತಾ ಇಲ್ಲ, ಒಂದು ಬಾಚಣಿಗೆ ಸಿಗ್ತಾ ಇಲ್ಲ, ಹಾಸಿಗೆ ದಿಂಬು ಕೂಡ ನಮ್ಗೆ ಸಿಗ್ತಾ ಇಲ್ಲ, ದಯವಿಟ್ಟು ಕನಿಷ್ಠ ಸೌಲಭ್ಯಗಳನ್ನ ಒದಗಿಸಿ ಅಂತ ಅವ್ರು ಕಣ್ಣೀರ್ ಹಾಕಿರೋದನ್ನ ನೋಡಿ, ಪರಿಪರಿಯಾಗಿ ಬೇಡ್ಕೊಂಡಿದ್ದನ್ನ ನೋಡಿ, ಅಯ್ಯಯ್ಯೋ ದರ್ಶನ್ ಅವ್ರಿಗೆ ಪಾಪ ಇಂಥ ಸ್ಥಿತಿ ಅಂತ ಅಂದ್ರೆ ಮೋಸ್ಟ್ಲಿ ಜೈಲಿನ ಅಕ್ರಮಗಳಿಗೆ ಕಡಿವಾಣ ಬಿದ್ದಿದೆ, ಜೈಲನ್ನ ಸರಿದಾರಿಯಲ್ಲಿ ನಮ್ಮ ಜೈಲ್ ಅಧಿಕಾರಿಗಳು ತೆಗೆದುಕೊಂಡು ಹೋಗ್ತಿದ್ದಾರೆ, ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ನಿರ್ದೇಶನವನ್ನ ಚಾಚು ತಪ್ಪದೆ ನಮ್ಮ ಜೈಲಧಿಕಾರಿಗಳು ಪಾಲನೆ ಮಾಡ್ತಿದ್ದಾರೆ ಅಂತ ನಾವು ನೀವು ಅಂದ್ಕೊಂಡಿದ್ವಿ. ಯಾಕಂದ್ರೆ ಈ ಹಿಂದೆ ದರ್ಶನ್ ಅವ್ರಿಗೆ ಜಸ್ಟ್ ಒಂದು ಕಾಫಿ ಕೊಟ್ರು, ಕೈಯಲ್ಲಿ ಸಿಗರೆಟ್ ಇತ್ತು, ವಿಲ್ಸನ್ ಗಾರ್ಡನ್ ನಾಗನ್ ಜೊತೆ ಕೂತ್ಕೊಂಡಿದ್ರು ಅನ್ನೋ ಕಾರಣಕ್ಕೆ ನಾವೆಲ್ಲ ಇಷ್ಟು ಪ್ರಶ್ನೆಗಳನ್ನ ಮಾಡಿದ್ದೀವಿ ಅಂದ್ರೆ ಅದಕ್ಕಿಂತಲೂ ಹೊಲಸು ಅಂದ್ರೆ 18 ಜನ ಹೆಣ್ಣು ಮಕ್ಕಳ ಮೇಲೆ ರೇಪ್ ಅಂಡ್ ಮರ್ಡರ್ ಕೇಸಲ್ಲಿ 9ರಲ್ಲಿ ಸಾಬೀತಾಗಿರುವಂತಹ ಉಮೇಶ್ ರೆಡ್ಡಿ ಒಳಗಡೆ ಇದ್ರೆ ಆತನ ಕೈಯಲ್ಲಿ ಮೊಬೈಲ್ ಇರುತ್ತೆ, ಆತನಿಗೆ ಗುಂಡು ತುಂಡಿನ ವ್ಯವಸ್ಥೆ ಮಾಡ್ಕೊಡ್ತೀರಿ ಅಂತ ಅಂದ್ರೆ ಆತ ಯಾರ್ರೀ ಸಮಾಜಕ್ಕೆ? ಆತನಿಂದ ಏನ್ ಲಾಭ? ಯಾವ ಸಂದೇಶ ಕೊಡ್ತಿದ್ದೀರಿ? ಆತನಿಗೆ ಅಷ್ಟೆಲ್ಲ ಸೌಲಭ್ಯಗಳನ್ನ ಕೊಡೋ ಮೂಲಕ ಯಾರನ್ನ ರಕ್ಷಣೆ ಮಾಡ್ತಿದ್ದೀರಿ? ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಬೇಕಲ್ವಾ? ನಿಮ್ಮ ಮನಸಾಕ್ಷಿಗಳನ್ನ ಒಂದ್ಸಾರಿ ಪ್ರಶ್ನೆ ಮಾಡ್ಕೊಳ್ಬೇಕಲ್ಲ. ಅದ್ರ ಜೊತೆಗೆ ಐಸಿಸ್ ಉಗ್ರ ಶಕೀಲ್ ಆ ತರ ನನಗೆ ಹೇಳಕ್ಕ ಆಗ್ತಾ ಇಲ್ಲಪ್ಪ. ಜೈಲಲ್ಲಿ ಆತ ಓಡಾಡೋದು, ಕೂತ್ಕೊಂಡಿರೋದು, ಮೋಜು ಮಸ್ತಿ ಮಾಡ್ತಾ ಇರೋದು, ಸ್ಮಾರ್ಟ್ ಫೋನ್ಗಳನ್ನ ಯೂಸ್ ಮಾಡ್ತಾ ಇರೋದು, ಅವ್ರಿಗೆಲ್ಲ ಎಣ್ಣೆ ಪಾರ್ಟಿ ಅರೇಂಜ್ ಮಾಡಿರೋದು, ಕುಣಿದು ಕೂಪಳಿಸ್ತಾ ಇರುವಂತಹ ದೃಶ್ಯಗಳನ್ನ ನೋಡಿದ್ರೆ ದೇಶದಲ್ಲಿ ವಿಧ್ವಂಸಕ ಕೃತ್ಯಗಳ ಭಾಗ್ಯ ಆದವ ಅಂಥ ವಿಧ್ವಂಸಕ ಕೃತ್ಯಗಳನ್ನ ಸೃಷ್ಟಿ ಮಾಡುವಂತಹ ದೇಶಕ್ಕೆ ಮಾರಕ ಆಗಿರುವಂತಹ ಉಗ್ರನ ಕೈಯಲ್ಲೂ ಕೂಡ ಮೊಬೈಲ್ ಇದೆ ಅಂದ್ರೆ ಆತ ಒಳಗಡೆ ಇದ್ದು ಇನ್ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾನೆ? ಸಮಾಜಕ್ಕೆ ಒಳ್ಳೆಯದನ್ನ ಆತ ಬಯಸ್ತಾನ? ಆತನ ಮನ ಪರಿವರ್ತನೆ ಆಗತ್ತಾ? ಅಥವಾ ಇನ್ಯಾರ್ದಾದ್ರೂ ಸಂಘಟನೆಗಳ ಜೊತೆಗೆ, ಅದು ಕೂಡ ಉಗ್ರರ ಜೊತೆಗೆ ನಂಟಲ್ಲಿದ್ದು ಇನ್ನಷ್ಟು ವಿಧ್ವಂಸಕ ಕೃತ್ಯಗಳಿಗೆ ಆತ ಸ್ಕೆಚ್ ರೂಪಿಸೋದಕ್ಕೆ ಜೈಲಧಿಕಾರಿಗಳು ನೀವು ಕೂಡ ತನಗೆ ಸಾಥ್ ಕೊಡ್ತಿದ್ದೀರಾ? ನೀವು ಕೂಡ ಒಂದ್ ಹಂತದಲ್ಲಿ ಆತನಿಗೆ ಸಪೋರ್ಟ್ ಮಾಡ್ತಿದ್ದೀರಿ, ಫೋನ್ಗಳನ್ನ ಕೊಡ್ತಿದ್ದೀರಿ, ಇಂಥ ಕೃತ್ಯಗಳಲ್ಲಿ ಭಾಗಿಯಾಗೋದಕ್ಕೆ ಸಪೋರ್ಟ್ ಮಾಡ್ತಿದ್ದೀರಿ ಅಂದ್ರೆ ನಿಮ್ಮನ್ಯಾಕೆ ನಾವು ದೇಶದ್ರೋಹಿಗಳು ಅಂತ ಕರಿಬಾರ್ದು ಹೇಳಿ? ಖಂಡಿತ ಅಲ್ವಾ? ಜನಸಾಮಾನ್ಯರು ಈ ವಿಡಿಯೋನ ನೋಡಿದ್ರೆ ಖಂಡಿತ ಈ ಪ್ರಶ್ನೆಯನ್ನ ನೀವು ಕೇಳಲೇಬೇಕು. ಸರ್ಕಾರ, ಗೃಹ ಇಲಾಖೆ ಇದೆಯಾ ಇಲ್ವಾ ಅನ್ನೋದನ್ನ ಪ್ರಶ್ನೆ ಮಾಡ್ಬೇಕಾಗುತ್ತೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾರೆ, ಇಷ್ಟೆಲ್ಲ ನಡೆದಿದೆಯಲ್ಲ, ಯಾಕಾಗಾಯ್ತು, ಯಾರು ಮಾಡಿದ್ರು, ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತೀವಿ. ಸ್ವಾಮಿ, ನೀವು ತನಿಖೆ ಮಾಡೋದು ನಮಗ್ ಗೊತ್ತಿಲ್ವಾ? ಹಿರಿಯ ಅಧಿಕಾರಿಗಳು ಸೇಫ್ ಆಗ್ತಾರೆ, ದುಡ್ಡು ಮಾಡಿದವರು ಸೇಫ್ ಆಗ್ತಾರೆ, ಯಾರೋ ಪಾಪ ಏನೂ ಗೊತ್ತಿಲ್ಲದೆ ಇರುವಂತಹ ತಳಮಟ್ಟದ ಅಧಿಕಾರಿಗಳ ವಿರುದ್ಧ ಕ್ರಮ ಆಗುತ್ತೆ, ಅವ್ರನ್ನ ಸಸ್ಪೆಂಡ್ ಮಾಡ್ತೀರಿ, ಕ್ರಮ ಕೈಗೊಂಡ್ಬಿಟ್ಟಿದ್ದೀವಿ, ಎಲ್ಲವನ್ನ ಸರಿ ಮಾಡ್ಬಿಟ್ಟಿದ್ದೀವಿ ಅಂತ ಜಸ್ಟ್ ಒಂದು ವಾರಗಳ ಮಟ್ಟಿಗೆ ಈ ಇಡೀ ಪ್ರಕರಣ ತಣ್ಣಗಾಗೋ ಮಟ್ಟಿಗೆ ಯಾರೋ ಒಬ್ಬರನ್ನ ಬಲಿಪಶು ಮಾಡ್ತೀರಾ, ಅವರ ವಿರುದ್ಧ ಕ್ರಮ ಆಗುತ್ತೆ. ನಂತರ ಎಲ್ಲವೂ ತಣ್ಣಗಾದ ಮೇಲೆ ಯಥಾವತ್ತಾಗಿ ನಾವು ಎಂಜಲು ಗಾಸಿಗೆ ಬಾಯ್ಬಿಟ್ಟು ದೇಶದ ದ್ರೋಹದ ಕೆಲಸ ಮಾಡೋದಕ್ಕೂ ಸಿದ್ಧ, ಉಗ್ರನಿಗೆ ಮೊಬೈಲ್ ಕೊಡೋದಕ್ಕೂ ಸಿದ್ಧ, ರೇಪಿಸ್ಟ್ಗೆ ಮೊಬೈಲ್ ಕೊಡೋದಕ್ಕೂ ಸಿದ್ಧ, ಆತನಿಗೆ ಎಲ್ಲಾ ಸೌಲಭ್ಯಗಳನ್ನ ಕೊಡೋದಕ್ಕೂ ನಾವು ಸಿದ್ಧ ಅಂತ ಎಂಜಲು ಕಾಸಿಗೆ ಬಾಯಿ ತೆರೆದು ನಿಲ್ಲುವಂತಹ ಸಿಬ್ಬಂದಿ ಅಲ್ಲಿನ ಜೈಲಧಿಕಾರಿಗಳನ್ನ ಛೀಮಾರಿ ಹಾಕಿ ಮನೆಗೆ ಓಡಿಸುವಂತಹ ಪ್ರಯತ್ನಗಳಾಗಬೇಕು. ಈ ಕ್ಷಣಕ್ಕೆ ಕೆಲಸ ಬಿಟ್ಟು ಮನೆಗೆ ಹೋಗಿ ಅಂತ ನಾವೆಲ್ಲ ಪ್ರಶ್ನೆ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಯಾಕಂದ್ರೆ ಸತತ 2 ದಿನಗಳಿಂದಲೂ ಕೂಡ ದೃಶ್ಯಗಳನ್ನ ನೋಡಿದಾಗ ನಿಜಕ್ಕೂ ಎಂತ ವಿಪರ್ಯಾಸ ಅನಿಸ್ಬಿಡ್ತು ಈ ವ್ಯವಸ್ಥೆ ಬಗ್ಗೆ ಅಂತ ಅಂದ್ರೆ, ಪಾಪ ದರ್ಶನ್ ಅವ್ರಿಗೆ ಪ್ರಶ್ನೆ ಮಾಡಿದ್ವಲ್ಲ ನಾವು, ಏನ್ರಿ ಐಷಾರಾಮಿ ಜೀವನ ಲೀಡ್ ಮಾಡ್ಬೇಕಾ, ಹಾಸಿಗೆ ದಿಂಬು ಬೇಕಾ, ಅವರಿಗೆ ಕೊಡ್ತಾ ಇಲ್ವಾ, ಇದನ್ನೆಲ್ಲ ಪ್ರಶ್ನೆ ಮಾಡೋ ನಾವುಗಳು ಎಂತೆಂಥವ್ರ ಕೈಯಲ್ಲಿ ಮೊಬೈಲ್ಗಳಿದೆ ಇವತ್ತು. ಜಸ್ಟ್ ಆರೋಪ ಎದುರಿಸ್ತಾ ಇರೋದು, ಅವರು ಅಪರಾಧಿನೂ ಅಲ್ಲ, ಆರೋಪ ಸಾಬೀತು ಆಗಿಲ್ಲ, ಹಂಗಂದ ಮಾತ್ರಕ್ಕೆ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ತಿದ್ದೀವಿ ಅಂತ ಅಲ್ಲ. ನಿಯಮಗಳನ್ನ ತರ್ತೀರಿ ಅಂದ್ರೆ ಪ್ರತಿಯೊಬ್ಬರಿಗೂ ಆ ನಿಯಮಗಳಿರ್ಬೇಕು. ಎಂತೆಂಥವ್ರು ರೇಪಿಸ್ಟ್ಗಳು, ಉಮೇಶ್ ರೆಡ್ಡಿ ಎಷ್ಟು ಹೆಣ್ಣು ಮಕ್ಕಳ ಜೀವ ಹಿಂಡಿದ್ದಾನೆ, ಅತ್ಯಾಚಾರ ಎಸಗಿದ್ದಾನೆ. 9 ಪ್ರಕರಣಗಳಲ್ಲಿ ಆತ ಮಾಡಿರುವಂತಹ ಕೆಲಸಗಳು ಸಾಬೀತಾಗುತ್ತೆ, 9 ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಶಿಕ್ಷೆ ಪ್ರಕಟ ಆಗುತ್ತೆ. ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇರುವಂತಹ ಉಮೇಶ್ ರೆಡ್ಡಿ ಸಮಾಜಘಾತಕ ಕೆಲಸಗಳಲ್ಲಿ ಹೆಣ್ಣು ಮಕ್ಕಳ ಪಾಲಿಗೆ ಆತ ಒಂಥರ ನೀಚ. ಆತನನ್ನ ನಡು ರೋಡಲ್ಲಿ ನಿಲ್ಲಿಸಿ ಬೆಂಕಿ ಹಚ್ಚೋ ಮಟ್ಟಿಗೆ ಅಷ್ಟರ ಮಟ್ಟಿಗೆ ಕೋಪ ಇತ್ತು ಹೆಣ್ಣು ಮಕ್ಕಳಿಗೆ. ಆತನಿಗೆ ಮನ ಪರಿವರ್ತನೆ ಆಗ್ಲಿ ಅಂತ ಜೈಲಿಗೆ ಕಳಿಸಿದ್ರೆ ಮನ ಪರಿವರ್ತನೆ ಬಿಡ್ರಿ, ಇನ್ನಷ್ಟು ಕೃತ್ಯಗಳಲ್ಲಿ ಭಾಗಿಯಾಗುವುದಕ್ಕೆ ನೀವು ಅವಕಾಶ ಮಾಡ್ಕೊಡ್ತೀರಿ ಅಂತ ಅಂದ್ರೆ ನಿಮ್ಮಂತವರೆಲ್ಲ ಕೆಲಸದಲ್ಲಿ ಇರಬೇಕಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬಾರ್ದಾ? ಒಳಗಡೆ ಇದ್ದು ಯಾರೋ ಉಗ್ರ ಮೊಬೈಲ್ ಅನ್ನ ಯೂಸ್ ಮಾಡ್ತಿದ್ದಾನೆ ಅಂದ್ರೆ ಇನ್ಯಾರ ಜೊತೆ ಆತ ಸಂಪರ್ಕದಲ್ಲಿ ಇರೋದಕ್ಕೆ ಸಾಧ್ಯ? ದೇಶದಲ್ಲಿ ಮತ್ತಷ್ಟು ವಿಧ್ವಂಸಕ ಕೃತ್ಯಗಳನ್ನ ಎಸ್ಕೋದಕ್ಕೆ ಇನ್ಯಾರನ್ನಾದ್ರೂ ತಯಾರಿ ಮಾಡ್ತಿರಬಹುದಲ್ಲ ಹೊರಗಡೆ. ಅಂಥವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಿ, ಅಂಥವ್ರ ಕೈಗೆ ಮೊಬೈಲ್ ಕೊಡ್ತೀರಿ ಅಂತ ಅಂದ್ರೆ ನೀವು ದೇಶದ್ರೋಹಿಗಳಲ್ವಾ? ಜನ ಕಟ್ಟುವ ತೆರಿಗೆ ದುಡ್ಡಲ್ಲಿ ಸಂಬಳ ತಗೊಳ್ಳೋ ನೀವು, ಜೈಲುಗಳನ್ನ ಸಾಕ್ತಾ ಇರೋದು ನಾವು, ಜೈಲಲ್ಲಿರುವಂತಹ ಆರೋಪಿಗಳು ಅಪರಾಧಿಗಳಿಗೆ ಒಪ್ಪತ್ತಿನ ಊಟ ಸಿಗ್ತಾ ಇರೋದು ಕೂಡ ಜನರ ತೆರಿಗೆ ದುಡ್ಡಿನಿಂದ. ಅದು ಇಷ್ಟೆಲ್ಲ ಪೋಲಾಗಬೇಕು ಅಂತ ನಾವು ಪ್ರಶ್ನೆ ಮಾಡಬಾರ್ದ? ಜನಸಾಮಾನ್ಯರು ಎಲ್ಲಾ ರೀತಿಯ ಹಕ್ಕನ್ನ ಹೊಂದಿದ್ದಾರೆ, ದಯವಿಟ್ಟು ಪ್ರಶ್ನೆ ಮಾಡಿ ವ್ಯವಸ್ಥೆಯನ್ನ ಸರಿ ಮಾಡೋ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಧ್ವನಿ ಎತ್ತಬೇಕು. ಕಾರಣ, ನಾವು ಧ್ವನಿ ಎತ್ತದೆ, ನಾವು ಹೋರಾಟಗಳನ್ನ ಮಾಡದೆ, ಪ್ರತಿಭಟನೆಗಳನ್ನ ಮಾಡದೆ, ಅಥವಾ ಇದ್ರ ಬಗ್ಗೆ ಛೀಮಾರಿ ಹಾಕದೆ ಈ ವ್ಯವಸ್ಥೆಯನ್ನ ಸರಿದಾರಿಗೆ ತರೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಯಾಕೆ ಬೇಕು ಬಿಡು, ಸರ್ಕಾರ ನೋಡ್ಕೊಳ್ಳುತ್ತೆ, ಗೃಹ ಇಲಾಖೆ ನೋಡ್ಕೊಳ್ಳುತ್ತೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಅಂದ್ರೆ ನಮ್ಮ ದುಡ್ಡು ಪೋಲಾಗ್ತಾ ಇರೋದು, ವ್ಯವಸ್ಥೆ ಹಳ್ಳ ಹಿಡಿತಾ ಇರೋದು ನಮ್ಮಿಂದ ಅಂತ ಆಗ್ಬಿಡುತ್ತೆ. ಹಾಗಾಗಿ ನಾವು ನೀವು ಸುಮ್ಮನೆ ಇರಬಾರ್ದು, ಪ್ರಶ್ನೆ ಮಾಡಲೇಬೇಕು, ಪ್ರಶ್ನೆ ಮಾಡಿ ಅಂತ ಹೇಳ್ತಾ ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.